ಭಾರತದ ಉಕ್ಕಿನ ಮನುಷ್ಯ, ಪ್ರಥಮ ಗೃಹ ಸಚಿವ ಸರ್ದಾರ್ ವಲ್ಲಭಭಾಯಿ ಪಟೇಲ್ ರವರ 150ನೇ ಜನ್ಮ ದಿನಾಚರಣೆಯ ಪ್ರಯುಕ್ತ ಭಾರತೀಯ ಜನತಾ ಪಕ್ಷ ಮಧುಗಿರಿ ಸಂಘಟನಾ ಜಿಲ್ಲಾ ವತಿಯಿಂದ ಶಿರಾ ನಗರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ನೂರಾರು ಕಾರ್ಯಕರ್ತರೊಂದಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಏಕತಾ ನಡಿಗೆ ಲೋಕಸಭಾ ಸದಸ್ಯರಾದ ಗೋವಿಂದ್ ಕಾರಜೋಳ ಹಾಗೂ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡರವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು.
ಮಾಜಿ ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಸರ್ದಾರ್ ವಲ್ಲಭಭಾಯಿ ಪಟೇಲ್ರವರ 150ನೇ ಜನ್ಮದಿನದ ಆಚರಣೆ ನಿಮಿತ್ತವಾಗಿ ಅಕ್ಟೋಬರ್ 31ರಿಂದ ನವೆಂಬರ್ 25ರವರೆಗೂ ದೇಶದಾದ್ಯಂತ ಪಾದಯಾತ್ರೆಗಳು ಮತ್ತು ಚರ್ಚೆಗಳು, ಅದು ಅಲ್ಲದೆ ಶಾಲೆ ಕಾಲೇಜು ಮಕ್ಕಳಿಂದ ಪ್ರಬಂಧ ಸ್ಪರ್ಧೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಸರ್ದಾರ್ ವಲ್ಲಭಭಾಯಿ ಪಟೇಲರು ಈ ದೇಶಕ್ಕೆ ನೀಡಿದಂಥ ಕೊಡುಗೆ ಏನು ಅನ್ನೋದನ್ನು ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಭಯೋತ್ಪಾದನೆ ಚಟುವಟಿಕೆ ಮಾಡಿದವರು ಯಾರು? ಡಾಕ್ಟರ್ ಉಮರ್ ಮೊಹಮ್ಮದ್, ಅವನ ಜೊತೆಯಲ್ಲಿ 5 ಜನ ಡಾಕ್ಟರ್ ಇದ್ದಾರೆ. ಅವರೆಲ್ಲ ಯಾವ ದೇಶಕ್ಕೆ ಸೇರಿದವ್ರು? ಪಾಕಿಸ್ತಾನಕ್ಕ. ಭಯೋತ್ಪಾದನೆ ಚಟುವಟಿಕೆ ಮಾಡಿ ದೆಹಲಿಯಲ್ಲಿ ಕೆಂಪು ಕೋಟೆ ಮುಂದೆ ಹತ್ತಾರು ಜನರ ಪ್ರಾಣವನ್ನು ತಗೊಂಡಂಥವ್ರು, 30 ಜನರಿಗೆ ಸಾಕಷ್ಟು ತೊಂದರೆ ಆಗಿರ್ತಕ್ಕಂಥದ್ದು ನೋಡಿ 140 ಕೋಟಿ ಜನ ಇವತ್ತು ಮರಗ್ತಾ ಇದ್ದಾರೆ. 140 ಕೋಟಿ ಜನ ಅದನ್ನು ಖಂಡಿಸ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ಸಿನ ನಾಯಕರಿಗೆ ಏನಾಗ್ಯದ ಗೊತ್ತಿಲ್ಲ ನನಗೆ, ಎಲ್ಲಿ ಬುದ್ಧಿ ಭ್ರಮೆ ಆಗ್ಯದ ಅನ್ನೋ ಅಧಿಕಾರ ಕಳ್ಕೊಂಡ್ರು. ಅವ್ರು ಹೇಳ್ಬೇಕಾಗಿತ್ತು, ಯಾರ ಬಗ್ಗೆ ಹೇಳ್ಬೇಕಾಗಿತ್ತು? ಈ ದೇಶದ ಅನ್ನ ಉಂಡು ದೇಶದ್ರೋಹಿ ಕೆಲಸ ಮಾಡಿದಂಥ ಡಾಕ್ಟರ್ಸ್ ಏನಿದ್ದಾರೆ, ಮೊಹಮ್ಮದ್ ಏನಿದ್ದಾನ, ಡಾಕ್ಟರ್ ಉಮರ್ ಮೊಹಮ್ಮದ್, ಅವನ ಟೀಮ್ ಬಗ್ಗೆ ಖಂಡಿಸ್ಬೇಕಾಗಿತ್ತು, ಅವ್ರನ್ನ ಜೈಲಿಗೆ ಹಾಕಂತ ಹೇಳ್ಬೇಕಾಗಿತ್ತು, ಅವ್ರಿಗೆ ಗಲ್ಲಿಗೆ ಏರ್ಸಂತ ಹೇಳ್ಬೇಕಾಗಿತ್ತು, ಅವ್ರನ್ನ ಗಡಿಪಾರ್ ಮಾಡಂತ ಹೇಳ್ಬೇಕಾಗಿತ್ತು. ಅದನ್ನು ಬಿಟ್ಟು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವ್ರ ಬಗ್ಗೆ, ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವ್ರ ಬಗ್ಗೆ ಟೀಕೆ ಮಾಡ್ತಾರಲ್ಲ, ಅವ್ರಿಗೆ ಬಹುತೇಕ ಬುದ್ಧಿ ಭ್ರಮೆ ಆಗಿದೆ.
ಇವತ್ತು ಏಕತಾ ನಡಿಗೆ ಅಂತೇಳಿ ಏನು ನಮ್ಮ ದೇಶದ ಮೊದಲ ಗೃಹ ಸಚಿವರಾಗಿ, ಮೊದಲ ಉಪ ಪ್ರಧಾನಿಗಳಾಗಿ, ಈ ದೇಶಕ್ಕೆ ಉಕ್ಕಿನ ಮನುಷ್ಯ ಅಂತಾನೆ ಹೆಸರಾಗಿದ್ದಂತ ಸರ್ದಾರ್ ವಲ್ಲಭಭಾಯಿ ಪಟೇಲರ ಒಂದು 150ನೇ ಜನ್ಮ ದಿನೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮ ಪ್ರಾರಂಭ ಆಯಿತು.
ಅವತ್ತಿಂದ ಮುಂದುವರೆದು ಈಗಾಗಲೇ ಜನರಲ್ಲಿ ದೇಶದ ಬಗ್ಗೆ ಒಂದು ಭಾವೈಕ್ಯತೆಯನ್ನ ಮೂಡಿಸ್ಬೇಕು. ಈ ರೀತಿಯ ಟೆರರಿಸ್ಟ್ ಇನ್ನೊಂದು ಮತ್ತೊಂದು ಅಟ್ಯಾಕ್ ಮಾಡುವಂತ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಭಾರತೀಯರು ರಾಷ್ಟ್ರ ಪ್ರೇಮ, ರಾಷ್ಟ್ರಭಕ್ತಿ, ಏಕತೆಯನ್ನು ಬೆಳೆಸ್ಕೋಬೇಕಾಗತ್ತೆ ಅನ್ನೋ ಒಂದು ಕಾರ್ಯಕ್ರಮದ ಸೂಚಕವಾಗಿ ಈಗಾಗಲೇ MP ಸಾಹೇಬರು ಮಾತನಾಡ್ದಂಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಿಗಳಾದ ನಂತರ ಸರ್ದಾರ್ ವಲ್ಲಭಭಾಯಿ ಪಟೇಲರ ಒಂದು ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯನ್ನ ಏನ್ ಸ್ಥಾಪನೆ ಮಾಡಿದ್ರು, ಅವರ ಹೆಸರಲ್ಲಿ ದೊಡ್ಡ ಪಾರ್ಕ್ ಅನ್ನ ಏನ್ ಸ್ಥಾಪನೆ ಮಾಡಿದ್ರು ಅವರಿಗೆ ಗೌರವ ಕೊಡೋ ಸಲುವಾಗಿ, ಅದೇ ರೀತಿ ಮುಂದುವರೆದು ಇವತ್ತು ಮುಂದಿನ ಯುವ ಪೀಳಿಗೆಗೆ ಈ ಒಂದು ಸರ್ದಾರ್ ವಲ್ಲಭಭಾಯಿ ಪಟೇಲರ ಒಂದು ವಿಚಾರಗಳನ್ನ ತಲುಪಿಸಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಇಡೀ ದೇಶದಾದ್ಯಂತ ನವೆಂಬರ್ 26ರವರೆಗೆ, 25ರವರೆಗೆ ಈ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ.